ನಾನು ಒಬ್ಬ ಮೂಲತಃ ಇಂಜಿನಿಯರ್ ಅಂತ ಹೇಳಿದೆ. ಎಲ್ಲರೂ ಏನು ಮಾಡ್ತಾರೆ, ಒಬ್ಬ ಇಂಜಿನಿಯರ್ ಅಂತಂದ್ರೆ ಅವ್ರ ತಲೆಯಲ್ಲಿ ಏನಿರುತ್ತೆ, ಇಲ್ಲ ನಾನು ಯಾವ್ದಾರು ಆಫೀಸ್ನಲ್ಲಿ ಇರಬೇಕು, ಲಕ್ಷ ಲಕ್ಷ ಗಳಿಸ್ಬೇಕು, ನಂದು ಆ ಥರ ಇರ್ಬೇಕಂತ ಅವ್ರದ್ದೊಂದು ಕಲ್ಪನೆ ಇರುತ್ತೆ. ಹಾಗೆ ನಾನು ಇಂಜಿನಿಯರ್, ನಂದೊಂದು ಆಸೆ ಇದೆ ಏನು, ನಮ್ಮ ಊರಲ್ಲಿ ಒಂದು ಉದ್ಯಮವನ್ನು ಮಾಡಬೇಕು, ಅದನ್ನು ಒಂದು ಮಟ್ಟಿಗೆ ಒಯ್ಬೇಕಂತ ನಮ್ಮದು ಕನಸು ತುಂಬ ದೊಡ್ಡದಿದೆ. ಇದು Chigali ನಿಮಗೆಲ್ಲ ಗೊತ್ತಿರ್ಬೋದು. ನೀವೆಲ್ಲ ಬಾಲ್ಯದಲ್ಲಿ ಹುಣಸೆಹಣ್ಣಿಗೆ ಉಪ್ಪು, ಖಾರ, ಬೆಲ್ಲ, ಜೀರಿಗೆ, ಬೆಳ್ಳುಳ್ಳಿ ಈ ಥರ ಎಲ್ಲ ಹಾಕಿ ಕುಟ್ಟಿ ಒಂದು ವಸ್ತು ತಯಾರು ಮಾಡಿ Chigali ಅಂತ ನಿಮ್ಮಲ್ಲಿ ಅಮ್ಮ ಅದು ಯಾರು ಮಾಡಿಕೊಡ್ತಿದ್ರು. ಸೊ ಇಲ್ಲಿವರೆಗೂ ಜಗತ್ತಿನಲ್ಲಿ ಯಾರೋ ಒಂದು Chigali ಮೇಲೆ ಮಾಡದಂಥ ಒಂದು 6 ವರ್ಷ ರಿಸರ್ಚ್ ಮಾಡಿದೆ ನಾನು Chigali ಮೇಲೆ. ಸೊ ಈ ಥರ ಪ್ಯಾಕ್ ಮಾಡಿ ಜನರಿಗೆ ತೋರ್ಸಕ್ಕೆಲ್ಲ ಏನಾಗಿಲ್ಲ, ಇದು ಚಾಕ್ಲೇಟ್ ಅಂತಾರೆ. ಅಂದ್ರೆ ನಮ್ಮ ಜನರಿಗೆ ಚಾಕ್ಲೇಟ್ಗೆ ನೋಡಿದ್ರೆ ಚೆನ್ನಾಗಿರಿ ಆಸೆ ಬರುತ್ತೆ. ಸೊ ಭಾರತ ದೇಶದಲ್ಲಿ ಮೊದಲನೇ ಬಾರಿಗೆ ಇದಕ್ಕೆ ನಾವು ಪೇಟೆಂಟ್ ಅಪ್ಲೈ ಮಾಡಿದ್ವಿ. 2021 ಪೇಟೆಂಟ್ ಅಪ್ಲೈ ಮಾಡಿದ್ವಿ. ಇನ್ನೊಂದು 3-4 ತಿಂಗಳ ಪೇಟೆಂಟ್ ಬರ್ತಾ ಇದೆ. ನಾವು ನಿಮ್ಮ ಬರೀ ಒಂದು 10 ರೂಪಾಯಿದಲ್ಲಿ ಅತ್ಯುತ್ತಮವಾದಂಥ ಒಂದು Chigali ನಿಮ್ಮ ಆರೋಗ್ಯಕ್ಕೆ ತುಂಬ ಸಹಕಾರಿಯಾಗಿದೆ ಅಂತೇಳಿ ಕೊಡಾಕತ್ತ ನೀವು ರೊಕ್ಕದ ವಿಷಯ ಬಗ್ಗೆ ವಿಚಾರ ಮಾಡ್ತೀರಿ. ಹುಣಸೆ ಮುಪ್ಪಾದರಿಗೆ ಹುಳಿ ಮುಪ್ಪಿಲ್ಲ ಅಂತ ಗಾದೆ ಮಾತಿದೆ. ಹಾಗೆ ಆಯುರ್ವೇದದಲ್ಲಿ ಒಂದು ರೆಫರೆನ್ಸ್ ಇದೆ, ಹುಣಸೆಯನ್ನು ಹೊಸದಾಗಿದ್ದಾಗ ಏನು ಮಾಡಬೇಕು, ಹಳೆದಾಗ ಹೆಂಗೆ ಉಪಯೋಗ ಮಾಡಬೇಕು. ಸರ್, ನನ್ನ ಹೆಸರು Girish halasagi ಅಂತ. ನಾನು ಒಬ್ಬ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಇಂಜಿನಿಯರು. ನಾನು ಇಂಜಿನಿಯರಿಂಗನ್ನು ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜ್ ಬಾಗಲಕೋಟೆಯಲ್ಲಿ ಮುಗಿಸಿದ್ದೇನೆ. ನಾನು ನನ್ನ ವಿದ್ಯಾಭ್ಯಾಸವನ್ನು ಎಲ್ಲ ಮಾಡಿದ್ದು ಬೈಲಹೊಂಗಲದಲ್ಲಿ. ಒಬ್ಬ ಇಂಜಿನಿಯರ್ ಆಗಿ ನಾನು ನನ್ನ ಇಂಜಿನಿಯರಿಂಗ್ನಲ್ಲಿ ಅಷ್ಟು ನನ್ನ ಡಿಪಾರ್ಟ್ಮೆಂಟ್ನಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ ನಾನು ಟಾಪರ್ ಆಗಿದ್ದೆ. ಸೊ ನಾವು ಯಾವ ಕಲಿಯುವಾಗ ನಮ್ಮದೊಂದು ಆಸೆ ಇತ್ತು, ನಮ್ಮ ಊರಲ್ಲಿ ಒಂದು ಯಾವ್ದಾರು ಒಂದು ಉದ್ಯಮವನ್ನು ಪ್ರಾರಂಭ ಮಾಡಬೇಕಂತ. ಸೊ ನಾನು ಇಂಜಿನಿಯರಿಂಗ್ 2002ರಲ್ಲಿ ಮುಗಿದಿದೆ. 2002ರಿಂದ ನಾವು ಒಂದು ಪೇಪರ್ ಕ್ಯಾರಿ ಬ್ಯಾಗ್ ಇಂಡಸ್ಟ್ರಿನ ಬೈಲಹೊಂಗಲಲ್ಲಿ ಪ್ರಾರಂಭ ಮಾಡಿದ್ದೇವೆ. ಸೊ ನಿಮಗೆಲ್ಲ ಗೊತ್ತಿರ್ಬೋದು, ಪ್ಲಾಸ್ಟಿಕ್ನಿಂದ ತುಂಬ ಹಾನಿ ಇದೆ ಅಂತ. ಸೊ ಅದಕ್ಕೆ ರಿಪ್ಲೇಸ್ಮೆಂಟ್ ಐಟಮ್ ಮಾಡಿದ್ವಿ. ಆಮೇಲೆ ಹಾಗೆ ವಿಚಾರ ಮಾಡ್ತಾ ಮಾಡ್ತಾ ಏನು ಮಾಡಿದ್ವಿ ನಾವು, ಮತ್ತೆ ಏನು ಮಾಡಿ ನಮ್ಮ ಊರಲ್ಲಿ ಜನರಿಗೆ ಉದ್ಯೋಗ ಕೊಡಲಿಕ್ಕೆ ಸಾಧ್ಯ ಇದೆ ಅಂತ ವಿಚಾರ ಮಾಡ್ತಾ ಇದ್ದೀವಿ. ಅವಾಗ ಒಂದು ವಿಚಾರ ಬಂತು, ನಮ್ಮಲ್ಲಿ ಹುಣಸೆಹಣ್ಣು ಭಾಳ ಬೆಳೀತಾರೆ ಸರ್. ಸೊ ಹುಣಸೆಹಣ್ಣು ಸಿಗದ ಅದನ್ನ ಏನಾದ್ರು ಮಾಡಬೇಕಲ್ಲ. ಸೊ ಅವಾಗ ನನಗೆ ವಿಚಾರ ಬಂದದ್ದು Chigali. ನಿಮಗೆಲ್ಲ ಗೊತ್ತಿರ್ಬೋದು, ನೀವೆಲ್ಲ ಬಾಲ್ಯದಲ್ಲಿ ಹುಣಸೆಹಣ್ಣಿಗೆ ಉಪ್ಪು, ಖಾರ, ಬೆಲ್ಲ, ಜೀರಿಗೆ, ಬೆಳ್ಳುಳ್ಳಿ ಈ ಥರ ಎಲ್ಲ ಹಾಕಿ ಕುಟ್ಟಿ ಒಂದು ವಸ್ತು ತಯಾರು ಮಾಡಿ Chigali ಅಂತ ನಿಮ್ಮಲ್ಲಿ ಅಮ್ಮ ಅದು ಯಾರು ಮಾಡಿಕೊಡ್ತಿದ್ರು. ಅದು ಭಾಳ ನಮ್ಮದು ಸಾಂಪ್ರದಾಯಿಕ ವಸ್ತು. ಆ ವಸ್ತು ಈಗ ಎಲ್ಲಿ ಸಿಗೋದಿಲ್ಲ, ಸಿಗುತ್ತೆ ಏನಾಗುತ್ತೆ, ಕಮರ್ಷಿಯಲ್ ಆಗಿಬಿಟ್ಟಿದೆ. ಸೊ ಈಗ ಮಾರ್ಕೆಟ್ನಲ್ಲಿ Chigali ಹೆಂಗೈತಪ್ಪ, ಅದ್ರಾಗ ಬರ್ರಿ ಬೆಲ್ಲ ಹಾಕಿರ್ತಾರೆ, ಸಕ್ಕರೆ ಹಾಕಿರ್ತಾರೆ, ಭಾಳ ಫ್ಲೇವರಿಂಗ್ ಹಾಕಿರ್ತಾರೆ. ಸೊ ಅದಕ್ಕೆ ಒಂದು ಸಾಂಪ್ರದಾಯಿಕ ಮಹತ್ವ ಇದೆ. ಆ ಮಹತ್ವ ಈಗಿನ ಜನರಿಗೆ ಗೊತ್ತಿಲ್ಲ. ನಮಗೆ ಹಳೆ ಕಾಲದಲ್ಲಿ ಅಜ್ಜ ಅಮ್ಮ Chigali ಯಾಕೆ ಮಾಡಿ ಕೊಡ್ತೀರಂತ ಅನ್ನೋದ ಗೊತ್ತಿಲ್ಲ. ಸೊ ನೀವು ಯಾವಾಗ ಒಂದು ವಸ್ತುವನ್ನು ತಿಂತೀರಲ್ಲ, ಅದರಿಂದ ನಿಮ್ಮ ಡೈಜೆಷನ್ ಚೆನ್ನಾಗಾಗತ್ತೆ. ಯಾವಾಗ ನಿಮ್ಮ ಡೈಜೆಷನ್ ಚೆನ್ನಾಗಾಗತ್ತ, ನಿಮ್ಗೆ ಮಲಬದ್ಧತೆ ಆಗೋದಿಲ್ಲ, ಆಮೇಲೆ ಅಸಿಡಿಟಿ ಆಗೋಲ್ಲ, ಗ್ಯಾಸ್ಟ್ರಿಕ್ ಆಗೋಲ್ಲ, ಈ ಥರ ಅನೇಕ ನಿಮ್ಗೆ ಬರುವಂಥ ರೋಗಗಳು ಒಂದು 80% ಕಡಿಮೆ ಆಗಿಬಿಡ್ತಾವೆ. ಸೊ ಆವಾಗ ವಿಚಾರ ಮಾಡಿದ್ರೆ ಏನು ಮಾಡ್ಬೇಕು ನಾವೀಗ ಹಾಗಾದರೆ? ಸೊ ಇಲ್ಲಿವರೆಗೂ ಜಗತ್ತಿನಲ್ಲಿ ಯಾರೋ ಒಂದು Chigali ಮೇಲೆ ಮಾಡದಂಥ ಒಂದು 6 ವರ್ಷ ರಿಸರ್ಚ್ ಮಾಡಿದೆ ನಾನು Chigali ಮೇಲೆ. ಸೊ ಅದರಲ್ಲಿ ಹಾಕುವಂಥ ಇಂಗ್ರೀಡಿಯೆಂಟ್ ಫೈನಲ್ ಮಾಡಲಿಕ್ಕೆ 4.5 ವರ್ಷ ತೊಗೊಂಡಿದ್ದೀವಿ ನಾವು. ಸೊ ಈಗ ಏನು ಮಾಡಿದ್ದೀವಿ, ಆ ಒಂದು Chigali ಒಂದು ಪ್ರಪೋರ್ಷನ್ ಹಾಕಿ ಏನು ರೆಡಿ ಮಾಡಿದ್ದೀವಲ್ಲ, ಅದನ್ನು ನಾವು ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿದ್ದೇವೆ, ನೀವು ನಂಬಕ್ಕೆ ಸಾಧ್ಯ ಇಲ್ಲ. ಚಿಗಳಿಯನ್ನು ಕೂಡ ನಾವು ಈ ಥರ ಪ್ಯಾಕ್ ಮಾಡಿದ್ದೀವಿ ಈಗ. ಸೊ ಈ ಥರ ಪ್ಯಾಕ್ ಮಾಡಿ ಜನರಿಗೆ ತೋರ್ಸಕ್ಕೆಲ್ಲ ಏನಾಗಿಲ್ಲ, ಇದು ಚಾಕ್ಲೇಟ್ ಅಂತಾರೆ. ಅಂದ್ರೆ ನಮ್ಮ ಜನರಿಗೆ ಚಾಕ್ಲೇಟ್ಗೆ ನೋಡಿದ್ರೆ ಚೆನ್ನಾಗಿರಿ ಆಸೆ ಬರುತ್ತೆ, ಬಟ್ ನಾವಿದು Chigali ಇರೋದು. ಸೊ ಯಾವಾಗ ಇದನ್ನು ತಿಂತಾರಲ್ಲ ಆವಾಗ ಗೊತ್ತಾಗತ್ತೆ ಅವ್ರಿಗಿಲ್ಲ ಇದು ತುಂಬ ಹೆಲ್ತ್ ಬೆನಿಫಿಟ್ ಇದೆ. ಏನು ಹೆಲ್ತ್ ಬೆನಿಫಿಟ್ ಇದೆ ಬಾ? ಸೊ ಆಮೇಲೆ ಇದನ್ನು ತಯಾರು ಮಾಡ್ಲಿಕ್ಕೆ ಒಂದು ವಿಧಾನವನ್ನು ಕಂಡು ಹಿಡಿದೇವಿ. ಸೊ ಭಾರತ ದೇಶದಲ್ಲಿ ಮೊದಲೇ ಬಾರಿಗೆ ಇದಕ್ಕೆ ನಾವು ಪೇಟೆಂಟ್ ಅಪ್ಲೈ ಮಾಡಿದ್ವಿ. 2021 ನಾವು ಪೇಟೆಂಟ್ ಅಪ್ಲೈ ಮಾಡಿದ್ವಿ. ಇನ್ನೊಂದು 3-4 ತಿಂಗಳ ಪೇಟೆಂಟ್ ಬರ್ತಾ ಇದೆ. ಅಂದರೆ ಈ ವಸ್ತುವಿನ ಮೇಲೆ ನಾವು ಎಷ್ಟು ಒಂದು ಪ್ರಯೋಗಗಳನ್ನ ಮಾಡಿದೀವಲ್ಲ, ಇದಕ್ಕೊಂದು ಆಯುರ್ವೇದ ಬೇಸ್ ಇದೆ. ಆರು ರಸ ಆರು ದ್ರವ್ಯ ಕಾನ್ಸೆಪ್ಟ್ ಅಂತ ಆ ಒಂದು ಕಾನ್ಸೆಪ್ಟ್ ಡೆವಲಪ್ ಮಾಡಿವಿ. ಇದರಿಂದ ಇದರಲ್ಲಿ ಸಿಗುವಂಥ ಹೆಲ್ತ್ ಬೆನಿಫಿಟ್ಸು ಎಲ್ಲ ಜನರಿಗೆ ಗೊತ್ತಾಗ್ತಾ ಇದೆ. ದಿನದಿಂದ ದಿನಕ್ಕೆ ಯಾರಾದ್ರೂ ಬಂದು ಈ ಥರ ಎಕ್ಸಿಬಿಷನ್ಸ್ ಮಾಡ್ತೀವಿ ನಾವು. ಇಲ್ಲಿ ಬೆಂಗಳೂರಲ್ಲಿ ಬೇರೆ ಬೇರೆ ಸ್ಥಳ ಎಕ್ಸಿಬಿಟ್ ಮಾಡ್ತೀವಿ. ಎಕ್ಸಿಬಿಟ್ ಮಾಡಿದಾಗ ನೋಡ್ತಾರೆ, ತಿಂತಾರೆ, ಯಾವಾಗ ಗೊತ್ತಾಗುತ್ತೆ ಹೌದು ಚೆನ್ನಾಗಿದೆ, ಅವ್ರೊಂದು 4 ಜನರಿಗೆ ಹೇಳ್ತಾರೆ. So mouth to mouth publicity ಆಗ್ತಾ ಇದೆ. ಮೌತ್ ಟು ಮೌತ್ ಪಬ್ಲಿಸಿಟಿ ಆಗಿ ನಮ್ಮ ಪ್ರಾಡಕ್ಟಿಗೆ ಒಂದು ವ್ಯಾಲ್ಯೂ ಬರ್ತದೆ. ಆದ್ರೂ ಏನಾಗಿದೆ, ಮಾರ್ಕೆಟ್ನಲ್ಲಿ ಸಿಗುವಂಥ Chigali 1 ರೂಪಾಯಿ 5 ರೂಪಾಯಿ ಇದೆ. ನಮ್ಮಲ್ಲಿ ಬಂದ ಜನ ಏನಂತಾರೆ, ಏನ್ರಿ ನೀವು Chigali ಭಾಳ ತುಟ್ಟಿ ಮಾಡಿದಾರೆ, 10 ರೂಪಾಯಿ ಮಾಡಿದಾರೆ. ಆ್ಯಕ್ಚುಲಿ ಹೆಂಗಿದೆ ಸರ್, ಏನಿದೆ ನೋಡ್ರಿ, ನೀವು 150 200 ಕೊಟ್ಟು ಚಾಕ್ಲೇಟ್ ತಗೋತೀರಿ, ಸಾಫ್ಟ್ ಡ್ರಿಂಕ್ಸ್ ತಗೋತೀರಿ, ಅವ್ನು ತಿನ್ನುವಾಗ ಒಮ್ಮೆ ವಿಚಾರ ಮಾಡ್ಯಾರೇನ್ರಿ ಇದನ್ನ ನಮ್ಮ ದೇಹಕ್ಕೆ ಏನು ಒಳ್ಳೇದದ ಅಂತ. ನಾವು ನಿಮಗೆ ಬರೀ ಒಂದು 10 ರೂಪಾಯಿದಲ್ಲಿ ಅತ್ಯುತ್ತಮವಾದಂಥ ಒಂದು Chigali ನಿಮ್ಮ ಆರೋಗ್ಯಕ್ಕೆ ತುಂಬಾ ಸಹಕಾರಿಯಾಗಿದೆ ಅಂತೇಳಿ ಕೊಡಾಕತ್ತ ನೀವು ರೊಕ್ಕದ ವಿಷಯ ಬಗ್ಗೆ ವಿಚಾರ ಮಾಡ್ತೀರಿ. ನಾವೇನು ಹೇಳೋದಪ್ಪ ಅಂತಂದ್ರ, ಯಾವುದೋ ಒಂದು ಸಾಂಪ್ರದಾಯಿಕ ವಸ್ತುಗೆ ಅದರದೇ ಆದಂಥ ಮಹತ್ವದ, ಅದನ್ನ ನಾವು ಜನರಿಗೆ ತಿಳಿಸ್ತಾ ಇದ್ದೇವೆ. ನಾವೇನ್ ಹೇಳ ಬಯಸೋದಪ್ಪ ಅಂತಂದ್ರ, ನಮ್ಮ ಒಂದಂತ ಬೈಲಹೊಂಗಲ ಅಂತ ಒಂದು ಊರಲ್ಲಿ ಈ ಒಂದು ಉದ್ಯಮವನ್ನು ಪ್ರಾರಂಭ ಮಾಡಿದ ಉದ್ದೇಶ ಏನಪ್ಪಾ ಅಂದ್ರ, ಸುತ್ತಮುತ್ತಲಿನ ಜನರಿಗೆ ಒಂದು ಉದ್ಯೋಗ ಸಿಗಲಿ. ಆಮ್ಯಾಗ ಅಲ್ಲಿ ನಮ್ಮಲ್ಲಿ ರೈತರೆಲ್ಲ ಹುಣಸೆಹಣ್ಣು ಮಾರ್ತಾರೆ, ಬೆಳಿತಾರೆ. ಹುಣಸೆಹಣ್ಣು ಬೆಳೆದು ಏನ್ ಮಾಡ್ತಾರೆ, ಬೇರೆ ಮಾರ್ಕೆಟ್ ಹೋಗಿ ಕೊಟ್ಟು ಭಾಳ ಕಡಿಮೆ ರೇಟಿಗೆ ಕೊಡ್ತಾರೆ. ಖರೆ ನಮ್ಮದೇ ಅಲ್ಲೇ ಇದಂತ ಒಂದು ಉದ್ಯಮ ಪ್ರಾರಂಭ ಆದ್ರ ಅವ್ರಿಗೆ ಹುಣಸೆಹಣ್ಣಿಗೆ ಒಂದು ಚಲೋ ಬೆಲೆ ಸಿಗ್ತದ. ಮತ್ತು ನಮ್ಮ ರೂರಲ್ ಏರಿಯಾದಾಗ ಒಂದು ಸ್ವಲ್ಪ ನೌಕರಿನ ಒಂದು 4 ಜನರಿಗೆ ಉದ್ಯೋಗ ಸಿಗ್ತದ. ಇದನ್ನ ನಾವು ಏನೇನು ಮಾಡಿ ಮ್ಯಾನ್ಯುವಲ್ ಅಂದ್ರೆ ಎಲ್ಲ ಕೈಲಿ ಮಾಡಿ ಮಾಡ್ತೇವೆ. ಸೊ ಅದಕ್ಕೆ ಇದಕ್ಕೆ ಭಾಳ ಜನ ಲೇಬರ್ ಬೇಕಾಗ್ತಾರ. ಸೊ ಒಮ್ಮೆ ನಮ್ಮ ಉದ್ಯಮಕ್ಕೆ ಚಲೋ ಒಂದು ಸಪೋರ್ಟ್ ಸಿಕ್ತಪ್ಪ ಅಂತಂದ್ರ ನಾವು ಉದ್ಯಮವನ್ನು ಬೆಳೆಸ್ಬೋದು. ನಮ್ಮ ಸುತ್ತಮುತ್ತಲ ಜನರ ಒಂದು ಆರ್ಥಿಕ ಅವಲಂಬನೆಯನ್ನು ನಾವು ಕಡಿಮೆ ಮಾಡಿ ಅವ್ರು ಸ್ವಾವಲಂಬಿಗಳಾಗಿ ಬದುಕಾಕ ನೋಡ್ಬೋದು.
ಸರ್, ಈಗ ನೀವು ಶುರು ಮಾಡಿದ್ದೀರಲ್ಲ, ಎಷ್ಟು ಜನ ಇದ್ದಾರೆ ಇಲ್ಲಿ ನಿಮ್ಮಲ್ಲಿ ಎಂಪ್ಲಾಯ್ಸ್ ಎಷ್ಟು ಜನ ಇದ್ದಾರೆ ಒಂದು? ಆಮೇಲೆ ಈ Chigali ಅನ್ನೋದು ಹಿಂದಿನ ಕಾಲದಿಂದನೂ ಬಂದಿತ್ತು, ನಮ್ಮ ತಾತ ಅಜ್ಜಿಯವ್ರು ಮಾಡ್ಕೊಂಡ್ ಬಂದಿದ್ರು. ಅದಕ್ಕೆ ಇದಕ್ಕೆ ಏನ್ ಡಿಫ್ರೆನ್ಸ್ ಇದೆ?
ನೋಡಿ ಸರ್, ಈಗ ನಾವು ಒಂದು ಉದ್ಯಮವನ್ನು ಪ್ರಾರಂಭ ಮಾಡಿದಾಗ ನಮ್ಮಲ್ಲಿ ಒಂದು 7 ಜನ ಲೇಬರ್ ಕೆಲಸಕ್ಕಿದ್ದಾರೆ. ಈಗ ಏನಾಗೈತೆ ಬಂದು ನೋಡಿ, ಆ 7 ಜನರಿದ್ದಾರೆ. ಈಗ ನಮ್ಮ ಪ್ರತಿ ದಿವಸ ಒಂದು 5 ಕಿಲೋ ಮಾಡ್ತೀವಿ ನಾವೀಗ. ಅದೇ ನಮ್ಮ ರಿಕ್ವೈರ್ಮೆಂಟ್ ಜಾಸ್ತಿ ಬಂತಂದ್ರೆ ಆ ಲೇಬರ್ ನಾವು ಜಾಸ್ತಿ ಮಾಡಿದ್ರೆ ಮತ್ತೆ ಕೆಲವಷ್ಟು ಜನರಿಗೆ ನೌಕರಿ ಸಿಕ್ಕಂಗೆ ಆಗತ್ತೆ. ಆಮೇಲೆ ನೋಡಿ, ನೀವು ಇದು ಸಾಂಪ್ರದಾಯಿಕ ವಸ್ತು, ನಾವು ಮನೆಯಲ್ಲಿ Chigali ಮಾಡ್ತಂದು ಎಲ್ಲರೂ ಹೇಳ್ಬೋದು, ಹೌದು ಇದು ಸಾಂಪ್ರದಾಯಿಕ ವಸ್ತುನೇ. ಖರೆ ಏನಾಗಿದೆಪ್ಪ ಅಂತಂದ್ರೆ, ಚಿಗಳಿಯಲ್ಲಿ ನೀವು ಹಾಕುವಂಥ ಪದಾರ್ಥಗಳೇನದಾವಲ್ಲ, ನೀವು ಮನೆಯಲ್ಲಿ ಮಾಡೋವಾಗ ಏನು ಮಾಡ್ತೀರಿ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಹಾಕ್ತೀರಿ. ನಾವೇನು ಮಾಡಿದ್ವಿ, ಇದಕ್ಕಂತ ಕಾಂಪೋಸಿಷನ್ ಅಂತಾರ, ಈ ವಸ್ತುನ ಇಷ್ಟೇ ಪ್ರಮಾಣದಲ್ಲಿ ಹಾಕಬೇಕಂತ ಅದನ್ನು ಮಾಡಲಿಕ್ಕೆ ನಾನು 4.5 ವರ್ಷ ತೊಗೊಂಡಿದ್ದೀನಿ. ಸೊ 4.5 ವರ್ಷದಲ್ಲಿ ಈ ವಸ್ತುನ ಇಷ್ಟೇ ಪ್ರಮಾಣದಲ್ಲಿ ಹಾಕಿದರೆ ಈ ಥರ ರಿಸಲ್ಟ್ಸು ನಮ್ಮ ಹೆಲ್ತ್ ಮೇಲೆ ಬೆನಿಫಿಟ್ ಅಂತ ತೆಗೆದಿದ್ದೀವಿ. ಸೊ ಅದರಿಂದ ಏನಾಗಿದೆ, ನಮ್ಮ ಪ್ರಾಡಕ್ಟ್ ಏನಿದೆಲ್ಲ ತುಂಬ ಡಿಫ್ರೆಂಟ್ ಆಗಿದೆ. ನೀವು ಚಿಗಳಿನೇ ನೀವು ಮನೇಲಿ ಮಾಡ್ತೀವಿ ನಾವು, ಬಟ್ ಇದರ ರಿಸಲ್ಟ್ ಅನ್ನೋದಿಲ್ಲ. ನಮ್ಮ ಹೆಲ್ತ್ ಬೆನಿಫಿಟ್ ಮೇಲೆ ರಿಸಲ್ಟ್ ಬರಬೇಕಲ್ಲ. ನಾವು ಹೇಳ್ತೀವಿ ಡೈಜೆಷನ್ ಚೆನ್ನಾಗಾಗತ್ತೆ. ಒಂದಿಷ್ಟು ಜನ ಹೇಳ್ತಾರೆ ಏನು ಗೊತ್ತಾ, ನೀವು ಹುಣಸೆಹಣ್ಣು ತಿಂದ್ರೆ ಪಿತ್ತ ಆಗತ್ತೆ ಅಂತ ಹೇಳ್ತಾರೆ. ನೋಡಿ, ಹುಣಸೆಹಣ್ಣು ನಿಮಗೂ ಗೊತ್ತು, ಹುಣಸೆ ಮುಪ್ಪಾದರಿಗೆ ಹುಳಿ ಮುಪ್ಪಿಲ್ಲ ಅಂತ ಗಾದೆ ಮಾತಿದೆ. ಹಾಗೆ ಆಯುರ್ವೇದದಲ್ಲಿ ಒಂದು ರೆಫರೆನ್ಸ್ ಇದೆ, ಹುಣಸೆಹಣ್ಣು ಹೊಸದಾಗಿದ್ದಾಗ ಏನು ಮಾಡಬೇಕು, ಹಳೆದಾಗ ಹೆಂಗೆ ಉಪಯೋಗ ಮಾಡಬೇಕು. ಸೊ ಅದನ್ನೆಲ್ಲ ನಾವು ಅಭ್ಯಾಸ ಮಾಡಿಕೊಂಡು ಕೆಲವೊಂದು ಜನರ ಸಹಾಯವನ್ನು ತೆಗೆದುಕೊಂಡು ಏನು ಮಾಡಿದ್ದೇವೆ, ನಾವು ಹುಣಸೆಯನ್ನು ಇಟ್ಟು ಸ್ಟೋರ್ ಮಾಡಿ ಪ್ರೊಸೆಸ್ ಮಾಡ್ತೀವಿ. ಸೊ ಯಾವಾಗ ನೀವು ಪ್ರೊಸೆಸ್ ಮಾಡ್ತಿರಲ್ಲ, ಅದರಿಂದ ಆಗುವಂಥ ಹೆಲ್ತ್ ಬೆನಿಫಿಟ್ಸ್ ಅಂದ್ರೆ ಆರೋಗ್ಯಕರವಾದ ಉಪಯುಕ್ತಗಳು ತುಂಬ ಜಾಸ್ತಿ ಆಗಿದ್ದಾವೆ. ಸೊ ಅದಕ್ಕೆ ನಾವು ಹೇಳೋದು, ನಿಮ್ಮಲ್ಲಿ ಚಿಗಳಿಗೂ ನಮ್ಮಲ್ಲಿ ಚಿಗಳಿಗೂ ಇರೋ ಡಿಫ್ರೆನ್ಸ್ ಅಂದ್ರೆ ಇದರಲ್ಲಿ ಹಾಕುವಂಥ ವಸ್ತುಗಳ ಕಾಂಪೋಸಿಷನ್ ಫೈನಲ್ ಮಾಡಿದೇವಲ್ಲ, ಅದು ಚೆನ್ನಾಗಿ ಕಾಂಪೋಸಿಷನ್ ಆಗಿರೋದು ತುಂಬ ಚೆನ್ನಾಗಿ ರಿಸಲ್ಟ್ ಕೊಡ್ತದೆ.
ಸರ್, ಈಗ ನೀವು ಒಳ್ಳೆ ಎಜುಕೇಶನ್ ಆಗಿ ಎಜುಕೇಟೆಡ್, ಸೊ ಅದನ್ನ ಬಿಟ್ಟು ಇದನ್ನ ಮಾಡ್ತಾ ಇದ್ದೀರಾ. ಈಗ ಹೇಗಿದೆ ನಿಮ್ಮ ಬಿಸ್ನೆಸ್ಸು? ಅಂದ್ರೆ ಲಾಭ ಲಾಸು?
ಸರ್ ನೋಡಿ, ನಾನು ಒಬ್ಬ ಮೂಲತಃ ಇಂಜಿನಿಯರ್ ಅಂತ ಹೇಳಿದೆ. ಎಲ್ಲರೂ ಏನು ಮಾಡ್ತಾರೆ, ಒಬ್ಬ ಇಂಜಿನಿಯರ್ ಅಂತಂದ್ರೆ ಅವ್ರ ತಲೆಯಲ್ಲಿ ಏನಿರುತ್ತೆ, ಇಲ್ಲ ನಾನು ಯಾವ್ದಾರು ಆಫೀಸ್ನಲ್ಲಿ ಇರಬೇಕು, ಲಕ್ಷ ಲಕ್ಷ ಗಳಿಸ್ಬೇಕು, ನಂದು ಆ ಥರ ಇರ್ಬೇಕಂತ ಅವ್ರದ್ದೊಂದು ಕಲ್ಪನೆ ಇರುತ್ತೆ. ಹಾಗೆ ನಾನು ಇಂಜಿನಿಯರ್, ನಂದೊಂದು ಆಸೆ ಇದೆ, ಏನು ನಮ್ಮ ಊರಲ್ಲಿ ಒಂದು ಉದ್ಯಮವನ್ನು ಮಾಡಬೇಕು, ಅದನ್ನು ಒಂದು ಮಟ್ಟಿಗೆ ಒಯ್ಬೇಕಂತ ನಮ್ಮದು ಕನಸು ತುಂಬ ದೊಡ್ಡದಿದೆ. ಖರೆ ಏನಾಗಿದೆಪ್ಪ ಅಂತಂದ್ರೆ, ನಾವು ಎಷ್ಟು ಎಫರ್ಟ್ ಹಾಕ್ತಾ ಇದ್ದೀವಲ್ಲ ಅಷ್ಟು ನಮಗೆ ರಿಸಲ್ಟ್ ಬರ್ತಾ ಇಲ್ಲ. ನಮಗೆ ಗೊತ್ತಿದೆ, ಒಂದಲ್ಲ ಒಂದು ದಿವಸಕ್ಕೆ ನಮ್ಮ ವಸ್ತುವಿಗೆ ತುಂಬ ಮಹತ್ವ ಬರ್ತದ, ಆವಾಗ ನಮಗೆ ನಮ್ಮದೇ ಆದಂಥ ಒಂದು ಲಾಭ ಆದಾಯ ಇರ್ತದ ಅಂತ ಇರ್ತದ. ಖರೆ ಈ ಒಂದು ನಾವೇನು ಎಫರ್ಟ್ ಹಾಕಿದ್ದೀವಿ, ನಮ್ಮ ಎಫರ್ಟಿಗೆ ತಕ್ಕಂಗೆ ಮಾರ್ಕೆಟಿಂತ ರಿಸಲ್ಟ್ ಇಲ್ಲ. ಬಟ್ ಗೊತ್ತದ, ನಾವು ಒಂದು ದಿವ್ಸ ನಾವು ಅದೊಂದು ನಾವು ಏನು ನಮ್ಮ ಕನಸಿದೆಯಲ್ಲ, ನಮ್ಮ ಊರಲ್ಲಿ ಒಂದು ಇಂಡಸ್ಟ್ರಿ ಮಾಡಬೇಕು, ಒಂದು ಜನರಿಗೆ ಕೆಲಸ ಕೊಡಬೇಕು, ಸುತ್ತಮುತ್ತಲ ರೈತರಿಗೆಲ್ಲ ಸಹಾಯ ಆಗಬೇಕಂತ ಏನೊಂದು ಕಾನ್ಸೆಪ್ಟ್ ಇಟ್ಟು ರೆಡಿ ಮಾಡಿದ್ದೀವಲ್ಲ, ಅದು ಸಾಕಾರ ಆಗತ್ತೆ. ಅದಕ್ಕೆ ಸ್ವಲ್ಪ ಸಮಯ ಹೋಗುತ್ತಾ. ಈಗ ಯಾರಾದ್ರೂ ನೋಡ್ರಿ, ನೀವು ಯೂಟ್ಯೂಬ್ದಲ್ಲಿ ನೋಡ್ತೀರಾ, ಫೇಸ್ಬುಕ್ನಲ್ಲಿ ಎಷ್ಟೋ ಏನೇನು ನೋಡಿ ನೀವು ಫಾರ್ವರ್ಡ್ ಮಾಡ್ತೀರಾ, ಏನೇನು ಮಾಡ್ತೀರಾ, ಇಂಥವು ಎಷ್ಟೋ ಚಲೋ ಕೆಲವೊಂದಷ್ಟು ಚೆನ್ನಾಗಿ ನಮಗೆ ದೇಹಕ್ಕೆ, ನಮ್ಮ ಆರೋಗ್ಯಕ್ಕೆ, ನಮ್ಮ ಜೀವನದಲ್ಲಿ ಉಪಯೋಗ ಅಂತವು ಯೂಟ್ಯೂಬ್ದಾಗ ವಿಡಿಯೋದ ಬಂದ್ರೆ ಅವ್ನು ಏನು ಮಾಡಿಬಿಡ್ತಾರೆ, ನೆಗ್ಲೆಕ್ಟ್ ಮಾಡಿಬಿಟ್ಬಿಡ್ತಾರೆ. ಸೊ ನಾವೇನು ಹೇಳೋದು, ನಿಮ್ಗೆ ಯಾವುದೇ ಒಂದು ಚಲೋ ಇನ್ಫಾರ್ಮೇಷನ್ ಇದೆ ಅದನ್ನ ಒಂದು 4 ಜನರಿಗೆ ಹಂಚ್ಕೊಳ್ರಿ, ಅದರಿಂದ ನಿಮಗೂ ಸಹಾಯ ಆಗತ್ತೆ, ಆಮೇಲೆ ನಮ್ಮಂಥ ಸಣ್ಣ ಉದ್ಯಮಿಗಳಿಗೆ ಒಂದು ಚಲೋ ಮಾರ್ಕೆಟ್ ಪ್ಲೇಸ್ ಸಿಕ್ಕಂಗೆ ಆಗತ್ತೆ. ಸೊ ಯಾರಾದರೂ ಈ ವಿಡಿಯೋನ ಎಲ್ಲಿಯಾದ್ರೂ ನೋಡಿದರೆ ನಿಮಗೆ ಇಷ್ಟವಾದರೆ ಅದನ್ನು ನೋಡಿ ಫಾರ್ವರ್ಡ್ ಮಾಡಿರಿ. ಆಮೇಲೆ ಇದು ಒಂದು ನಮ್ಮ ಸಾಂಪ್ರದಾಯಿಕ ವಸ್ತು ನೋಡ್ರಿ, ನೀವು ಯಾವುದೋ ಮಲ್ಟಿನ್ಯಾಷನಲ್ ಕಂಪ್ನಿದು ಯಾವುದೋ ಒಂದು ಪ್ರಾಡಕ್ಟ್ ಬಂದ್ರೆ ಒಂದು 10 ಜನರಿಗೆ ಹೇಳಿ ಅದು ಹಾಗೆ ಹೀಗೆ ಅಂತ ಹೇಳ್ತೀರಿ. ನಮ್ಮ ದೇಶದ್ದೇ, ಅದರಲ್ಲಿ ನಾವು ಉತ್ತರ ಕರ್ನಾಟಕದ Chigali ಅಂದ್ರೆ ತುಂಬ ಫೇಮಸ್. ಆಮೇಲೆ ನಾನು ಹೇಳೋದು, I am the first person Bharat ದೇಶದಲ್ಲಿಯೇ ಹುಣಸೆಹಣ್ಣು ಚಿಗಳಿಗೆ ಒಂದು ಪ್ರೊಸೆಸ್ ಪೇಟೆಂಟ್ ಸಿಗ್ತಾ ಇರೋದು ನಮಗೆ. ಅದಕ್ಕೆ ಇನ್ನೊಂದು 4-5 ತಿಂಗಳು ವೇಟ್ ಮಾಡಬೇಕಷ್ಟೇ, but we are in the final stage to get that patent. ಅಂದರೆ ಇಂಥ ಒಂದು ಸಾಂಪ್ರದಾಯಿಕ ವಸ್ತುವಿಗೆ ನಾವು ಪೇಟೆಂಟ್ ತಗೋತದ ಭಾಳ ನಾವು ಅದನ್ನ ಸತತ ಪ್ರಯತ್ನ ಮಾಡಿದ್ವಿ. ಆಮೇಲೆ ನಿಮಗೆ ಒಂದು ಸಣ್ಣ ವಿಷಯ ತಿಳಿ ಬಯಸ್ತೇನೆ.
ಭಾರತ ದೇಶ ವಿಶ್ವದಲ್ಲಿ ಜಾಸ್ತಿ ಹುಣಸೆಹಣ್ಣು ಬೆಳೆಯುವಂಥ ದೇಶ. ಇದ್ರೂ ಒಂದು 60 ಪೇಟೆಂಟ್ ಇದ್ದರೆ ಅದರಲ್ಲಿ ಭಾರತ ದೇಶದ್ದು ಬರೀ ಐದೇ ಇದಾವೆ, ಇನ್ನು ಉಳಿದಿದ್ದು 55 ಏನಾಗ್ಯಾವ ಜಪಾನ್ ಮತ್ತು ಅಮೇರಿಕಾ ಕಡೆ. ನೀವು ಗೂಗಲ್ನಾಗ ಸರ್ಚ್ ಮಾಡ್ಬೋದು ಯಾರಾದರೂ ಹೋಗಿ, patents on tamarind. Maximum patents ಎಲ್ಲ MNC ಕಂಪ್ನಿಗೆ ಇದ್ದಾವೆ. ಅದಕ್ಕೆ ನಾವು ಸಣ್ಣ ಊರಲ್ಲಿ ಒಂದು ಹಳ್ಳಿ ಪ್ರದೇಶದಲ್ಲಿ ಇದ್ದರೂ ಈ ಒಂದು ವಸ್ತುವನ್ನು ಆ ರೇಂಜಿಗೆ ಅಂದರೆ ಒಂದು ಪೇಟೆಂಟ್ ಲೆವೆಲ್ ಒಯ್ಬೇಕನ್ನೋ ನನ್ನ ಕನಸಿತ್ತು. ಆಮೇಲೆ ನೋಡಿ, ಈಗ ನೀವು ಇನ್ನು ಎಲ್ಲೇ ನೋಡಿದ್ರು ಭಾರತ ದೇಶದಲ್ಲಿ ನಮ್ಮ ಬೈಲಹೊಂಗಲ Chigali ಒಂದು ಪೇಟೆಂಟ್ ಸಿಕ್ಕಿದ್ರೆ ನಮ್ಮ ಊರದ್ದು ಹೆಮ್ಮೆ, ನಮ್ಮ ಹೆಮ್ಮೆನದು.
ಸರ್, ಈಗ ಇದಕ್ಕೆ ತಿನ್ನೋದಕ್ಕೆ ಏನಾದ್ರು ಏಜ್ ಲಿಮಿಟು ಅಂತ ಏನಾದ್ರು ಇದೆಯಾ? ಆಮೇಲೆ ಎಕ್ಸ್ಪೈರಿ ಡೇಟ್ ಆ ಥರ ಏನಾದ್ರು ಇದೆಯಾ?
ನೋಡ್ರಿ, ನೀವು ಮನೆಯಲ್ಲಿ Chigali ಮಾಡಿದಾಗ ಒಮ್ಮೆ ನಾವು ಸಣ್ಣಾರ್ ತಿನ್ಬೇಕು ದೊಡ್ಡಾರ್ ತಿನ್ಬೇಕು ಅಂತ ಯಾರು ವಿಚಾರ ಮಾಡಿದ್ರಿ ಅಂದ್ರೆ ಇಲ್ಲ. ಯಾಕಂದ್ರೆ ಇದು Chigali ಅಂದ್ರೆ ಹಂಗ, ಇದಕ್ಕೆ ಏಜ್ ಲಿಮಿಟ್ ಇಲ್ಲ, ಯಾರು ಬೇಕಾದವರು ತಿನ್ಬೋದು. ಆಮೇಲೆ ಹುಣಸೆಹಣ್ಣು Chigali ಎಕ್ಸ್ಪೈರಿ ಅನ್ನೋದೇ ಇಲ್ಲ. ಯಾಕೆ ಇದರಲ್ಲಿ ಬೆಲ್ಲ ಹಾಕಿರ್ತೇವೆ, ಉಪ್ಪು ಹಾಕಿರ್ತೇವೆ, ಹುಣಸೆ ಹುಳಿ ಇರ್ತದ. ಸೊ ನೋಡ್ರಿ, ನೀವು ಕುಟ್ಟಿಟ್ಟು ಎಷ್ಟು ದಿವಸ ಇಡ್ತೇವೆ ಅಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ ಇದು. ನಮ್ಮದು ಹಂಗೆ ಇದೆ. ನೀವು ನಮ್ಮ Chigali ತೊಗೊಂಡೋಗಿ ಒಂದು 6 ತಿಂಗಳು ಒಂದು ವರ್ಷ ಆದಮೇಲೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದಕ್ಕೆ ಯಾವುದೇ ಥರದಂಥ ಏಜ್ ಲಿಮಿಟ್ಸ್ ಇರೋದಿಲ್ಲ. ಇದನ್ನು ಬೇಕಾದಾಗ ತಿನ್ಬೋದು. ಆಮೇಲೆ ಇದು ನಿಮಗೆ ಗೊತ್ತಿದ್ದಾಗ ಇದು ನ್ಯಾಚುರಲ್ ವಸ್ತು, ಸಾಂಪ್ರದಾಯಿಕ ವಸ್ತು. ನಮ್ಮಲ್ಲಿ ಜನ ಈಗ ಯಾವುದೇ ವಸ್ತು ಅಂದ್ಕೂಲೆ, ಸರ್ ಇದು ಮುಂಜಾನೆ ತಿನ್ಬೇಕೇನ್ರಿ, ಊಟ ಆದ್ಮ್ಯಾಗ ತಿನ್ಬೇಕೇನ್ರಿ ಅಂದ್ರೆ ಎಲ್ಲ ವಸ್ತುಗಳನ್ನ ಔಷಧ ಥರ ನೋಡಕತ್ತಿ ಬಿಟ್ಟಿದ್ದಾರೆ. ಸೊ ಇದು ಔಷಧ ಅಲ್ಲ, ಇದು ಒಂದು ನ್ಯಾಚುರಲ್ ವಸ್ತು. ನೀವು ಬೇಕಾದಾಗ ಬೇಕಾದಷ್ಟು ತಿನ್ಬೋದು. ನ್ಯಾಚುರಲ್ ಪದಾರ್ಥ ಇರೋದ್ರಿಂದ ದೇಹ ತನಗೆ ಬೇಕಂದ್ರೆ ಉಪಯೋಗ ಮಾಡ್ತದೆ, ಬ್ಯಾಡ ಅಂದ್ರೆ ದೇಹದಿಂದ ಹೊರಗೆ ಹಾಕ್ತದ. ಆಮೇಲೆ ನೀವು ಪ್ರತಿ ದಿವಸ ನಿಮ್ಮ ಲೈಫ್ ಸ್ಟೈಲ್ನಲ್ಲಿ ನೀವು ಎಷ್ಟು ಬ್ಯುಸಿ ಆಗಿದ್ದಾರೆ, ನಿಮ್ಮ ಟೆನ್ಷನ್ನು ನಿಮ್ದು ಅದು ಇದು ಅಂತೇಳಿ ನಿಮ್ಮ ಲೈಫ್ ಹೆಕ್ಟಿಕ್ ಮಾಡ್ಕೊಂಡಿದ್ದೀರಿ. ಒಮ್ಮೆ ನಮ್ಮ Chigali ತಿಂದು ನೋಡ್ರಿ ನೀವು, ಮೊದಲೇದ್ದು ನಿಮ್ಮ ಮೈಂಡ್ ಫ್ರೆಶ್ ಆಗ್ತದ. ಎರಡನೇದ್ದು 100ಕ್ಕೆ 100% ನಿಮಗೆ ನಿಮ್ಮ ಬಾಲ್ಯ ನೆನಪಾಗ್ತದ. ಆಮೇಲೆ ನಿಮ್ಮ ದೇಹದಲ್ಲಿ ಅಕ್ಯುಮುಲೇಟ್ ಆಗುವಂಥ ಯಾವುದೇ ಟಾಕ್ಸಿಕ್, ಅವತ್ತು ನೀವು ಯಾವುದೇ ಒಂದು ವಿಷಯುಕ್ತ ಪದಾರ್ಥವನ್ನು ತಿಂದಿದ್ರು ಅವತ್ತಿಂದ ಅವತ್ತು ಅದು ಹೊರಗೆ ಹಾಕ್ತದ. ಸೊ ಇದರಿಂದ ನಿಮ್ಮ ದೇಹ ಫುಲ್ ಎನರ್ಜೆಟಿಕ್ ಇರ್ತದ, ತುಂಬ ಚೆನ್ನಾಗಿರ್ತದ.
ಏನು ಬಳಸ್ತೀರಾ?
ನೋಡಿ, ಇದು ಹುಣಸೆ ಹಣ್ಣಿನ Chigali. ಇದು ಕುಟ್ಟಿದಾಗ ಈ ಥರ ಇರ್ತದ. ಇದರಲ್ಲಿ ನಾವು ಹುಣಸೆ ಹಣ್ಣು, ಜೀರಿಗೆ, ಉಪ್ಪು, ಖಾರ, ಬೆಲ್ಲ, ಕರಿಬೇವು, ಪುದೀನ ಇಷ್ಟೆಲ್ಲ ಹಾಕಿರ್ತೇವೆ. ಆಮೇಲೆ ಖಾರ ಹಾಕಿರ್ತೀವಿ. ಸೊ ಇಷ್ಟೆಲ್ಲ ಸೇರಿಸಿ ರೆಡಿ ಮಾಡಿರ್ತೀವಿ.